ಬಾಲಾ ಸಾಹೇಬ್ ದೇವರಸ್ರವರು ಹಲವಾರು ಪತ್ರಗಳನ್ನು ಬರೆದಿದ್ದು ಇಂದಿರಾ ಗಾಂಧಿ ಅವರಿಗೆ, ನೀವು ನಮ್ಮನ್ನ ಜೈಲಿಂದ ಬಿಡಿ, ನಾವು ನಿಮ್ಮ ತುರ್ತು ಪರಿಸ್ಥಿತಿಗೆ ಬೆಂಬಲವನ್ನು ಕೊಡ್ತೀವಿ ಅಂತ ಹೇಳಿ. RSS ರವರು ತುರ್ತು ಪರಿಸ್ಥಿತಿಗೆ ಬೆಂಬಲವನ್ನು ಕೊಟ್ಟಿದ್ರು. ಅದಲ್ಲದೆ ಸುಬ್ರಹ್ಮಣ್ಯ ಸ್ವಾಮಿ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಅದರಲ್ಲೂ ಸಹ ಹಿಂದೂ ಪತ್ರಿಕೆಯಲ್ಲಿ ಇರ್ತಕ್ಕಂಥ ಒಂದು ಹೇಳಿಕೆಯಲ್ಲಿ ನೋಡಿದಾಗ RSS ಅವರು ಬೆಂಬಲವನ್ನು ಕೊಟ್ಟಿರೋದು, ಹಿಂದೂ RSS ಅವರು ಸಹ ಬೆಂಬಲವನ್ನು ಕೊಟ್ಟಿದ್ದಾರೆ. ಆದರೆ ಇವ್ರು ಯಾಕೆ ಭಾರತೀಯ ಜನತಾ ಪಾರ್ಟಿಯವರು RSS ವಿರುದ್ಧವಾಗಿ ಯಾಕೆ ಹೋಗ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಅದ್ರ ಜೊತೆಗೆ
ಜನನ ತುರ್ತು ಪರಿಸ್ಥಿತಿ ಬಗ್ಗೆನಾ?
ತುರ್ತು ಪರಿಸ್ಥಿತಿ ವಿಚಾರದಲ್ಲಿ ಬಹಳ ಮಾತಾಡ್ತಕ್ಕಂಥವ್ರು, ತದನಂತರ ಸಂವಿಧಾನಿಕವಾಗಿ ನಡೆದಂಥ ಚುನಾವಣೆಗಳಲ್ಲಿ 80ರಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸಿದ್ದಾರೆ, 84ರಲ್ಲಿ ಗೆಲ್ಲಿಸಿದ್ದಾರೆ, 91ರಲ್ಲಿ ಗೆಲ್ಲಿಸಿದ್ದಾರೆ, 2004ರಲ್ಲಿ ಗೆಲ್ಲಿಸಿದ್ದಾರೆ, 2009ರಲ್ಲಿ ಗೆಲ್ಲಿಸಿದ್ದಾರೆ. 5 ಬಾರಿ ಜನಸಾಮಾನ್ಯರು ಓಟ್ ಕೊಟ್ಟಿದ್ದಾರೆ. ಇವರು 50 ವರ್ಷದ ಹಿಂದೆ ಇತಿಹಾಸಕ್ಕೆ ಹೋಗೋದು ಮಾತಾಡೋದಿದ್ರೆ ಸಂಪೂರ್ಣವಾಗಿ ಸ್ವತಂತ್ರ ಹೋರಾಟದ ವಿರುದ್ಧವಾಗಿದ್ದಂಥ ಭಾರತೀಯ ಜನತಾ ಪಾರ್ಟಿಯವರಾಗಲಿ, ಅದರ ಪೂರ್ವ ಇದ್ದಂಥ ಪೂರ್ವಾಶ್ರಮದವರಾದಂಥ ಜನಸಂಘದವರಿರಲಿ, ಹಿಂದೂ ಮಹಾಸಭಾದವರಾಗಲಿ, RSS ಅವರು ಎಲ್ಲರೂ ಸಹ ರಾಷ್ಟ್ರದ ಸ್ವತಂತ್ರ ಹೋರಾಟದ ವಿರುದ್ಧ ಇದ್ದವರು. ಇವ್ರಿಗೆ ಯಾವುದೇ ರೀತಿಯ ನೈತಿಕ ಹಕ್ಕಿಲ್ಲ ಪ್ರಜಾಪ್ರಭುತ್ವದ ಬಗ್ಗೆ ಮಾತಾಡಲಿಕ್ಕೆ, ಈ ರಾಷ್ಟ್ರದ ಬಗ್ಗೆ ಮಾತಾಡಲಿಕ್ಕೆ. ಅದರಲ್ಲೂ ಸಹ ಗೋಲ್ವರ್ಕರ್ ಅವರು, ಗುರೂಜಿ ಗೋಲ್ವರ್ಕರ್ ಅವರು ಸಂವಿಧಾನವನ್ನು ತೆಗೆದುಕೊಂಡು ಸಂವಿಧಾನದ ಬಗ್ಗೆ ಹೇಳಿದ್ರು, ಇದು ಈ ರಾಷ್ಟ್ರದ ಭಾರತ ದೇಶದ ಸಂವಿಧಾನ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಇದು ಪಾಶ್ಚಿಮಾತ್ಯದ ಒಂದು ಗುಂಗು, ಅದರಲ್ಲಿ ಬಣ್ಣ ಇರೋದ್ರಿಂದ ಇದನ್ನ ಒಪ್ಪಕ್ಕಾಗೋದಿಲ್ಲ ಅಂತ ಹೇಳಿ ಗುರೂಜಿ ಗೋಲ್ವರ್ಕರ್ ಅವರು ಹೇಳಿರ್ತಕ್ಕಂಥದ್ದು ಬಹಳ ಸ್ಪಷ್ಟವಾಗಿದೆ. ತ್ರಿವರ್ಣ ಧ್ವಜಕ್ಕೆ ವಿರುದ್ಧವಾಗಿದ್ದಂಥವ್ರು ಆರ್ಗನೈಸರು 1948 ಅಲ್ಲಿ ಬಹಳ ಸ್ಪಷ್ಟವಾಗಿ ಆರ್ಗನೈಸರ್ ಅವರ ಪತ್ರಿಕೆ, ಭಾರತ RSS ಅವರ ಪತ್ರಿಕೆ ಮುಖವಾಣಿ, ಅದರಲ್ಲಿ ಬರೆದಿದ್ದು ಈ ತ್ರಿವರ್ಣ ಧ್ವಜ ಈ ಮೂರು ಬಣ್ಣ ಇರ್ತಕ್ಕಂಥದ್ದು ಅಶುಭ, ಆದ್ರಿಂದ ನಾವು ಅದನ್ನು ಒಪ್ಪಕ್ಕಾಗೋದಿಲ್ಲ ಅಂತ ಹೇಳಿ. ಆದ್ರಿಂದ ನಾವು ಕಾಂಗ್ರೆಸ್ ಪಕ್ಷದವರಾದವರು ಯಾರು ಸಂವಿಧಾನದ ವಿರೋಧವಾಗಿರ್ತಾರೆ, ಯಾರು ತ್ರಿವರ್ಣದ ಧ್ವಜದ ವಿರುದ್ಧವಾಗಿರ್ತಾರೆ, ಅವರು ದೇಶದ್ರೋಹಿಗಳು ಅಂತ ಹೇಳಿ ಘೋಷಣೆ ಮಾಡ್ತೀವಿ. ಆದ್ರಿಂದ ಈ ಎಮರ್ಜೆನ್ಸಿ ಸಂಬಂಧಪಟ್ಟದ ವಿಚಾರದಲ್ಲಿ ಇದು ನನ್ನ ವೈಯಕ್ತಿಕವಾದ ಹೇಳಿಕೆ, ಪಕ್ಷದ ಹೇಳಿಕೆ ಅಲ್ಲ. ಬಾಕಿ ಏನೇ ಇದ್ರೂ ಪ್ರಶ್ನೆ ಇದ್ರೂ ಕೇಳಿ ನಾನು ಅದರ ಉತ್ತರವನ್ನು ಕೊಡ್ತೇನೆ.
ತುರ್ತು ಪರಿಸ್ಥಿತಿ ಬಗ್ಗೆ ಸಮರ್ಥನೆ ಮಾಡ್ಕೊಳ್ತಾ ಇದ್ರೆ ಹೇಗೆ?
ತುರ್ತು ಪರಿಸ್ಥಿತಿಯನ್ನ ಸಂವಿಧಾನಿಕ ಚೌಕಟ್ಟಿನಲ್ಲಿ ಮಾಡಿದ್ದಾರೆ ಅನ್ನೋದು ಹೇಳ್ತಾ ಇದ್ದೀನಿ, ಅದು ಅಸಂವಿಧಾನಿಕ ಅಲ್ಲ ಅಂತ ಹೇಳ್ತಾ ಇದ್ದೀನಿ.
352 ಆರ್ಟಿಕಲ್ 352 ಬಹಳ ಸ್ಪಷ್ಟವಾಗಿ ಹೇಳುತ್ತೆ. ಅಂದ್ರೆ ವಿದೇಶಿ ಆಕ್ರಮಣ ಅಥವಾ ಸ್ವದೇಶಿ ಒಳಗಡೆ ಇಟ್ಕೊಂಡು ಸರ್ಕಾರದ ಬುಡಮೇಲು ಮಾಡಲಿಕ್ಕೆ ಪ್ರಯತ್ನ ಮಾಡಿದಾಗ ಅದು ನಕ್ಸಲೈಟ್ಸ್ ಮಾಡ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ದಂಗೆ ಏಳಲಿಕ್ಕೆ ಅವಕಾಶ ಕೊಟ್ಟಾಗ, ಅದಕ್ಕೆ ಅವಕಾಶ ಕೊಟ್ಟಾಗ ಇಂದಿರಾ ಗಾಂಧಿ ಅವರಿಗೆ ಬೇರೆ ಯಾವ ದೇಶದ ಸ್ವತಂತ್ರವನ್ನು ಕಾಪಾಡಬೇಕಾಗಿತ್ತು, ದೇಶದ ಸಂವಿಧಾನವನ್ನು ಕಾಪಾಡಬೇಕಾಗಿತ್ತು, ದೇಶದಲ್ಲಿ ಪ್ರಜಾಪ್ರಭುತ್ವವನ್ನು ಕಾಪಾಡಬೇಕಾಗಿತ್ತು. ಆದ್ರಿಂದ ಆರ್ಟಿಕಲ್ 352 ಅಡಿನಲ್ಲಿ ಅವರು ತುರ್ತು ಪರಿಸ್ಥಿತಿಯನ್ನು ತಂದರು.
ಸರ್, ಅಧಿಕಾರನ ಉಳಿಸ್ಕೊಳ್ಳಬೇಕಂತ ಒಂದೇ ಒಂದು ಉದ್ದೇಶದಿಂದ ತುರ್ತು ಪರಿಸ್ಥಿತಿ ಎದುರು ಇಂದಿರಾ ಗಾಂಧಿಯವರು ಅಂತ.
ಅಧಿಕಾರ ಉಳಿಸ್ಕೊಳ್ಳಂಗಿದ್ರೆ ಹೈಕೋರ್ಟ್ ಬಹಳ ಸ್ಪಷ್ಟವಾಗಿ ಹೇಳ್ಬೇಕಾಗಿತ್ತು. ಅವರು ಸುಪ್ರೀಂ ಕೋರ್ಟ್ಗೆ ಹೋಗಿ 2 ವಾರ ಅವಕಾಶಗಳು ಕೊಡ್ತಾ ಇರಲಿಲ್ಲ. ಸುಪ್ರೀಂ ಕೋರ್ಟ್ಗೆ ಹೋದಾಗ ಸುಪ್ರೀಂ ಕೋರ್ಟ್ನಲ್ಲಿ ಜಸ್ಟಿಸ್ ಕೃಷ್ಣಯ್ಯರವರು ಬಹಳ ಸ್ಪಷ್ಟವಾಗಿ ಹೇಳಿದರು, ನೀವು ಪ್ರಧಾನಮಂತ್ರಿಯಾಗಿ ಆಲ್ಟರ್ನೇಟಿವ್ ಪರ್ಯಾಯವಾಗಿ ವ್ಯವಸ್ಥೆ ಆಗೋವರೆಗೂ ನೀವು ಪ್ರಧಾನಮಂತ್ರಿಯಾಗಿರ್ಬೋದು, ನೀವು ವೋಟ್ ಮಾಡಂಗಿಲ್ಲ ಅಂತ ಹೇಳಿದ್ರು. ಆಮೇಲೆ ಇಂದಿರಾ ಗಾಂಧಿಯವರು ಚುನಾವಣೆ ಘೋಷಣೆ ಮಾಡಿದ್ರು. ಆ ಥರ ಅಧಿಕಾರದಲ್ಲೇ ಇರಬೇಕು ಅಂದ್ರೆ ಚುನಾವಣೆ ಮಾಡ್ತಾನೆ ಇರಲಿಲ್ಲ. ನಾವು ನಿರಂತರವಾಗಿ ನಾವೇ ಇದ್ಬಿಡ್ತಾ ಇದ್ವಿ, ಬೇರೆಯವ್ರು ಯಾರು ಬಿಟ್ಕೊಳ್ಳೋದು ಬೇಕಾಗಿಲ್ಲ ಅಂತ ಹೇಳಿ. ಭಯ ಯಾರನ್ನೂ ಸಹ ಭಯ ಬೀಳಿಸ್ಲಿಲ್ಲ, ಬುಲ್ಡೋಸರ್ ಯಾರ ಮನೆಗೂ ಕಳಿಸ್ಲಿಲ್ಲ, ದ್ವೇಷದ ಭಾವನೆ ಎಲ್ಲೂ ಇರಲಿಲ್ಲ. ಆದರೆ ಕೇವಲ ಕಾಂಗ್ರೆಸ್ ಪಕ್ಷ ಸ್ವತಂತ್ರ ಹೋರಾಟದಲ್ಲಿ ಅಧಿಕಾರವನ್ನ ಸ್ವತಂತ್ರ ಹೋರಾಟದ ಮೂಲಕ ಅಧಿಕಾರಕ್ಕೆ ಬಂದಿದ್ದಾರೆ, ಅವರನ್ನು ಇಳಿಸಬೇಕು ಅಂತ ಹೇಳಿ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡ್ತಕ್ಕಂಥದ್ದು ಸರಿ ಇಲ್ಲ. ಯಾಕಂದ್ರೆ ಭಾರತೀಯ ಜನತಾ ಪಾರ್ಟಿ ಇತಿಹಾಸದಲ್ಲಿ ಒಬ್ಬರೇ ಒಬ್ಬರು ಸ್ವತಂತ್ರ ಹೋರಾಟದ ಹೆಸರು ಹೇಳಲಿಕ್ಕೆ ಆಗೋದಿಲ್ಲ. ಆದ್ರಿಂದ ಏನೋ ಹೋರಾಟ ಮಾಡಿ ಗೆದ್ದಿದ್ದೀವಿ ಅಂತ ತೋರಿಸ್ಕೊಳ್ಳೋಕೆ ಈ ಎಮರ್ಜೆನ್ಸಿನ ತೋರಿಸ್ತಾ ಇದ್ದಾರೆ.
ಬಟ್ ಆ ಸಂದರ್ಭದಲ್ಲಿ ಆದಂಥ ಸಮಸ್ಯೆಗಳಿಗೆ ಯಾರು ಸರ್?
ಆ ಸಂದರ್ಭದಲ್ಲಿ ಆದಂಥ ಸಮಸ್ಯೆಗಳಿದ್ರೆ ನಾವು ಗಲ್ಲಿಗೆ ಹಾಕ್ಬಿಟ್ಟಿರೋರು ಇಷ್ಟೊತ್ತಿಗೆ ನಾವೇನಾದ್ರೂ ತಪ್ಪು ಮಾಡಿದ್ರೆ ಅದು ರೂಮರ್ ಸ್ಪ್ರೆಡಿಂಗ್ ಸಂಘ ಅಂತ ಏನಿದೆ ನೋಡಿ, ಅದ್ರ ವದಂತಿಗಳನ್ನ ಹಬ್ಬಿಸ್ಬಿಟ್ಟು ಅಲ್ಲೋಲ ಕಲ್ಲೋಲ ಮಾಡಕ್ ಪ್ರಯತ್ನ ಮಾಡ್ತು. ಆದ್ರೆ ದಕ್ಷಿಣ ಭಾರತದಲ್ಲಿ ಯಾರೂ ಸಹ ಅದಕ್ಕೆ ಕಿವಿ ಕೊಡ್ಲಿಲ್ಲ. ದಕ್ಷಿಣ ಭಾರತದವರು ತುರ್ತು ಪರಿಸ್ಥಿತಿಯಲ್ಲಿ ಆದ ಒಳ್ಳೆ ಕೆಲಸಗಳನ್ನ ನೆನೆಸ್ಕೊಂಡು ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಕೊಟ್ಟರು. ಉತ್ತರ ಭಾರತದಲ್ಲಿ ಆಮೇಲೆ ಮನ ಪರಿವರ್ತನೆ ಆದ ನಂತರ 2.5 ವರ್ಷದಲ್ಲಿ ಭಾರಿ ಬಹುಮತದಿಂದ ಗೆಲ್ಸಿದ್ರು. ಮತ್ತೆ ರಾಹುಲ್ ಗಾಂಧಿ ಅವರು ಬಾಲಕ್ ಬುದ್ಧಿ ಬಚ್ಚ ಬುದ್ಧಿ ಅಂತ ಹೇಳೋ ನರೇಂದ್ರ ಮೋದಿ ಅವರು ಬನಾರಸ್ಸಲ್ಲಿ 1,20,000 ಗೆಲ್ಲಕ್ಕೆ ತಡಕಾಡ ಹಾಯಿಸ್ಬಿಟ್ರು. ರಾಹುಲ್ ಗಾಂಧಿ ಅವರು 4 ಲಕ್ಷದಲ್ಲಿ ರಾಯಬರೇಲಿಯಲ್ಲಿ ಗೆದ್ದಿದ್ದಾರೆ, ವಯನಾಡಲ್ಲೂ ಗೆದ್ದಿದ್ದಾರೆ. ಆದ್ರಿಂದ ಜನಗಳಿಗೆ ಅವಮಾನ ಮಾಡೋದು ಬೇಕಾಗಿಲ್ಲ. ಉತ್ತರ ಪ್ರದೇಶ ಜನಕ್ಕೆ ಮತ್ತು ಕೇರಳದ ಜನಕ್ಕೆ ನರೇಂದ್ರ ಮೋದಿ ಅವರು ಅವಮಾನ ಮಾಡ್ತಾ ಇದ್ದಾರೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ, ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.